ಹೌದು, ಜೈನ್ ಮಿಷನ್ ಆಸ್ಪತ್ರೆ ಇತರೆ ಖಾಸಗಿ ಆಸ್ಪತ್ರೆಗಳಂತೆ ಲಾಭಕ್ಕಾಗಿ ನಡೆಸುತ್ತಿಲ್ಲ. ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಹೃದಯ ತಪಾಸಣೆ, ಉಚಿತ ಡಯಾಲಿಸಿಸ್ ಸೇರಿದಂತೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ಇದೀಗ ರಾಜಸ್ಥಾನದಲ್ಲಿ ಇಪ್ಪತ್ತಾರನೇ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನ ಆಯೋಜಿಸಿ ಅಲ್ಲಿನ ಸಾವಿರದ ಐವತ್ತು ಮಂದಿಗೆ ನೇತ್ರ ಚಿಕಿತ್ಸೆ ನಡೆಸುವ ಮೂಲಕ ಅವರ ಬಾಳಿನಲ್ಲಿ ಬೆಳಕು ಮೂಡಿಸಿದೆ. ಬೆಂಗಳೂರಿನ ಪ್ರಾಜೆಕ್ಟ್ ದೃಷ್ಟಿ ಮತ್ತು ಚಿಕ್ಕಬಳ್ಳಾಪುರದ ಜೈನ್ ಮಿಷನ್ ಆಸ್ಪತ್ರೆ ತಂಡದಿಂದ ರಾಜಸ್ಥಾನದಲ್ಲಿ ಶಿಬಿರಗಳನ್ನು ನಡೆಸಲಾಗಿದೆ. ಇಪ್ಪತ್ತಾರನೇ ಉಚಿತ ನೇತ್ರ ಶಿಬಿರ ರಾಜಸ್ಥಾನ ಎರಡು ಸಾವಿರದ ಇಪ್ಪತ್ನಾಲ್ಕು ಯಶಸ್ವಿಯಾಗಿದ್ದು, ಜರ್ಲೋ ಮತ್ತು ಪಾಲಿ ಜಿಲ್ಲೆಗಳಲ್ಲಿ ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತರವರೆಗೆ ಶಿಬಿರಗಳನ್ನು ನಡೆಸಲಾಗಿದೆ. ಈ ಶಿಬಿರಗಳಲ್ಲಿ ಒಟ್ಟು ಏಳು ಸಾವಿರದ ಮುನ್ನೂರ ಐವತ್ತೊಂದು ರೋಗಿಗಳು ತಪಾಸಣೆಗೆ ಒಳಗಾಗಿದ್ದು, ಇವರಲ್ಲಿ ಸಾವಿರದ ಐವತ್ತು ಮಂದಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಅಲ್ಲದೆ ಶಿಬಿರದಲ್ಲಿ ನೇತ್ರ ತಪಾಸಣೆಗೆ ಒಳಗಾದ ಮೂರು ಸಾವಿರದ ಏಳ್ನೂರ ಐವತ್ತು ಮಂದಿಗೆ ಉಚಿತ ಕನ್ನಡಕಗಳನ್ನು ವಿತರಿಸಲಾಗಿದೆ. ಜೈನ್ ಮಿಷನ್ ಆಸ್ಪತ್ರೆ ಅಧ್ಯಕ್ಷ ಡಾಕ್ಟರ್ ನರ್ಪತ್ ಸೋಲಂಕಿ, ರಾಕೇಶ್ ಉತ್ತಮ್ ಚಂದ್ ಜೈನ್, ಸುರೇಶ್ ಜೈನ್ ಬಿಟ್ಟುಭಾಯಿ, ಎಲ್ಸಿ ಭಂಡಾರಿ, ಪಾರಸ್ ಕೊಠಾರಿ, ಪ್ರಕಾಶ್ ಚೋಪ್ರಾ, ಕಾಂತಿಲಾಲ್ ಜೈನ್, ಮಹೇಂದ್ರ ಚೌಹಾಣ್, ಸೋಹನ್ಲಾಲ್ ಜೈನ್, doctor M Sundaram, doctor Pramod, doctor Vijay Kumar, doctor Chetan, ಯೋಜನೆ ದೃಷ್ಟಿ ಸಂಯೋಜಕ ಕೋದಂಡರಾಮ್, ನಾಗರಾಜ್, ಅರ್ಜುನ್, ಮಂಜು ಮತ್ತು ತಂಡ ಈ ಶಿಬಿರದಲ್ಲಿ ಭಾಗವಹಿಸಿದ್ರು. News bureau, C T V news, Chikkaballapur.